ಹೋಗು ನೀನೇ ಹೋಗು ನಾನೇನಕ್ಕೆ ಹೋಗಲಿ ಆಪೋಸಿಟ್ ಬಂದ್ಬಿಟ್ಟು ನಿಂತ್ಕೋದು ಎಷ್ಟೊತ್ತು ನಿಂತ್ಕೊತೀಯಾ ಆಪೋಸಿಟ್ ಬರ್ತಾನೆ ಹೋಗ್ಬೇಕು ಲೆಫ್ಟ್ ರೈಟ್ ಸೈಡ್ಗೆ ಅಂತ ಗೊತ್ತಿಲ್ಲದೆ ಹೋಗಪ್ಪ ನಾನು ಎಲ್ಲಿಗೆ ಹೋಗಲಿ ಹೋಗು ಹೋಗಲ್ಲ ನಾನು ಕರೆಕ್ಟಾಗಿ ಬರ್ತಾಯಿದ್ದೀನಿ ಹೋಗು ನೀನು ಏನು ಮಾಡಿದ್ರು ಅಷ್ಟೇ ನಾನು ಕರೆಕ್ಟಾಗಿ ಹೋಗ್ತಾಯಿದ್ದೀನಿ ಕರೆಕ್ಟಾಗಿ ಹೋಗಿ ರೈಟ್ ಸೈಡ್ಗೆ ಈ ಕಡೆ ಬಂದ್ಬಿಟ್ರೆ ಹೆಂಗೆ ಎಲ್ಲ ಇಲ್ಲ ಈ ಕಡೆನೇ ಹೋಗೋದು ಆ ಕಡೆ ಆ ಕಡೆ ಬಾ ಎಲ್ಲರೂ ಲೈನಲ್ಲಿ ಬರ್ತಾ ಇದ್ದಾರೆ ತಾನೆ ಎಲ್ಲರೂ ಬರ್ತಾ ಇದ್ದಾರೆ ತಾನೆ ಅಲ್ಲ ಎಲ್ಲರೂ ಬರ್ತಾ ಇದ್ರು ತಾನೆ ನೀನೇನಕ್ಕೆ ಬರ್ತೀಯಾ ಆಪೋಸಿಟ್ ನೀನು ಏನಕ್ಕೆ ಟ್ರಾಫಿಕ್ ಮಾಡ್ತೀಯಾ ಕರೆಕ್ಟಾಗಿ ಬಾ ಕರೆಕ್ಟಾಗಿ ಬಾ ನಾ ಎಲ್ಲರೂ ಲೈನಲ್ಲಿ ಬರ್ತಾ ತಾನೆ ಇದ್ದಾರತಾನೆ ನೀನೇನು ಸೆಂಟ್ರಲ್ ಹಿಂಗೆ ಬರ್ತೀಯ ಅಲ್ಲ ಬಂದ್ಬಿಟ್ಟು ನೀನು ಹೋಗು ಹೋಗು ಅಂದರೆ ಎಲ್ಲರೂ ಲೈನಲ್ಲಿ ಹೋಗ್ತಾ ಇದ್ದಾರೆ ತಾನೆ ಅವರು ಡ್ರೈವರ್ಗಳೇ ತಾನೆ ಹಾಂ ಮತ್ತೆ ನೀನು ಹಿಂಗೆ ಬಂದ್ರಿಂದ ಟ್ರಾಫಿಕ್ ಆಗುತ್ತೆ ಅರ್ಥ ಮಾಡ್ಕೊಳ್ಳಿ ನಾನು ಅಲ್ಲಿ ನೋಡ್ಕೊಂಡಿದೀನಿ ಅವ್ರ ಹಾಂಸಿಟ್ ಆಪೋಸಿಟ್ ಬರ್ತಾರೆ ಬರೋಕ್ಕಾಗಲ್ವಾ ಸರ್ವಿಸ್ ರೋಡು ಆಪೋಸಿಟ್ ಆಪೋಸಿಟ್ ಬರ್ತಾರೆ ಆ ಈ ಥರ ಬಂದ್ಬಿಟ್ಟು ಟ್ರಾಫಿಕ್ ಮಾಡಿಕ್ಬಿಡ್ತಾರೆ ಅದರಲ್ಲಿ ಬಂದ್ಬಿಟ್ಟು ಏನು ಆ ಕಡೆ ಬರಬೇಕು ದಯ ದಯವಿಟ್ಟು ಯಾರು ವಿಜಾ ಮಾಡ್ಕೋಬಿಡಿ ಇಂಥ ನನ್ನ ಮಕ್ಕಳಿಂದನೇ ಟ್ರಾಕ್ ಬೆಳರಲ್ಲಿ ಟ್ರಾಫಿಕ್ ಆಗೋದು ಏನಕ್ಕೆ ಅಂದ್ರೆ ಇಂಥವ್ರಿಂದ ನೋಡಿ ಇಂಥ ಗುಬ್ ನನ್ನ ಮಕ್ಕಳು ಹಿಂದೆ ನೋಡೋಲ್ಲ ಮುಂದೆ ನೋಡಲ್ಲ ಬಂದ್ಬಿಡ್ತಾರೆ ಇವ್ನು ಯಾವ ನೋಡಿ ಹೆಂಗೆ ಬರ್ತಾನೆ ಹಾಂ ಈ ಥರ ಟಚ್ ಮಾಡಿಕೊಂಡು ಆಕ್ಸಿಡೆಂಟ್ ಆಗದೆ ಇನ್ನೇನಾಗುತ್ತೆ ಯಾರ್ಯಾಗೆ ದಯವಿಟ್ಟು ಸ್ನೇಹಿತರ ಯಾರಾದರೂ ರಾಂಗ್ ರೂಟಲ್ಲಿ ಬಂದರೆ ದಯವಿಟ್ಟು ಅವ್ರಿಗೆ ಜಾಗ ಬಿಡಬೇಡಿ ಆ ಬಿಟ್ಟರೆ ಅವ್ರು ನೆಕ್ಸ್ಟ್ ಟೈಮ್ ಇನ್ನೊಂದು ಕಡೆನೂ ಹಾಗೆ ಮಾಡ್ತಾರೆ ಇದು ಸರ್ವಿಸ್ ರೋಡು ಸೊ ಲೆಫ್ಟ್ ಸೈಡಲ್ಲಿ ನಾವು ಹೋಗಬೇಕು ಅವ್ರು ಆ ಕಡೆ ಲೆಫ್ಟ್ ಸೈಡಲ್ಲಿ ಅವ್ರಿಗೆ ಅವ್ರು ನಮಗೆ ಲೆಫ್ಟ್ ರೈಟ್ ಸೈಡ್ಗೆ ಅವ್ರು ಇರಬೇಕು ಅವ್ರ ಕಡೆಯಿಂದ ಅದು ಲೆಫ್ಟ್ ಆಗುತ್ತೆ ಸೊ ಅವ್ನು ಬಂದ್ಬಿಟ್ಟು ನಮಗೆ ನಮಗೆ ಲೆಫ್ಟ್ ಸೈಡ್ಗೆ ಅವ್ನು ರೈಟ್ ಸೈಡ್ಗೆ ಬಂದಿದ್ದಾನೆ ಲೆಫ್ಟ್ ಸೈಡ್ಗೆ ಹೋಗ್ಬೇಕು ತಾನೆ ಅವನು ಬಂದ್ಬಿಟ್ಟು ನನಗೋಗು ಅಂತ ಹೇಳ್ತಾನೆ ಇದು ಹೈವೇ ರೋಡಲ್ಲ ಸರ್ ಈ ಇದು ಸರ್ವಿಸ್ ರೋಡು ಸೊ ಈ ಕಡೆ ಟೂ ಟು ಟೂ ವೇ ಕೂಡ ಇರುತ್ತೆ ಇಲ್ಲಿ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಸರ್ವಿಸ್ ರೋಡು ಒಂದು ಸೈಡ್ ಹೋಗೋಕ್ಕೂ ಒಂದು ಸೈಡು ಬರೋ ಸೈಡ್ ಬಟ್ ಇದಕ್ಕೆ ಈ ಕಡೆ ಏನಾಗಿದೆ ಅಂದರೆ ಕೇರ್ಪುರಂ ಸೈಡ್ ಆ ಥರ ಇಲ್ಲ ಇಲ್ಲ ಹೋಗೋಕ್ಕೂ ಬರೋಕ್ಕೆಲ್ಲ ಎಲ್ಲ ಯೂಸ್ ಮಾಡ್ತಾರೆ ಸರ್ವಿಸ್ ರೋಡು ಅವ್ನು ಲೆಫ್ಟ್ ಸೈಡ್ ಬರಬೇಕು ಆ ತುಂಬ ಜನ ಹೋಗ್ತಾ ಇದ್ದಾರೆ ಲೈನಲ್ಲಿ ಇವನು ಓವರ್ಟೇಕ್ ಮಾಡ್ಕೊಂಡು ಬರ್ತಾ ಇದ್ದಾನೆ ಇವ್ನಿಗೆ ಅರ್ಜೆಂಟ್ ಬೇರೆಯವ್ರಿಗೆ ಯಾರಿಗೂ ಅರ್ಜೆಂಟ್ ಇರಲ್ವಾ ಅದೊ ಬಂದ್ಬಿಟ್ಟು ಹೋಗಿ ಸೈಡ್ಗೆ ಅಂತಾನೆ ಎಲ್ಲಿಗೆ ಹೋಗೋಣ ನನ್ನ ಸೈಡ್ಗೆ ಹೋಗೋರು ಗಂಟೆ ಹೋಗಿ ನಿಂತ್ಕೊಂಡ್ಲಾ ನಾನು ನಾನು ನೋಡಿ ನಾನು ನಾನಂತೂ ಬಿಡೋಕ್ಕೆ ರೆಡಿ ಇಲ್ಲ ನಾನೇ ಅವ್ನ ಸೈಡ್ಗೆ ಸೊ ಸ್ನೇಹಿತರೆ ಯಾರೇ ಆಗಲಿ ಇಂಥವ್ರು ಬಂದರೆ ಬಿಡೋಕೆ ಹೋಗ್ಬೇಡಿ ಜಾಗನ ನೋಡಿ ಕೆಲವ್ರು ಬರ್ತಾ ಇದ್ದಾರೆ ಏನು ಮಾಡೋಕ್ಕಲ್ಲ ಅವರು ಅವ್ರು ಗೊತ್ತು ಹೋಗ್ತಾರೆ ರೈಟ್ ಸೈಡ್ಗೆ ಅವ್ನು ಬಂದುಬಿಟ್ಟು ನಿಲ್ಲಿಸ್ತಾನೆ ಸೊ ನಾನಂತೂ ಇಂಥ ನನ್ನ ಮಕ್ಳಿಗೆಲ್ಲ ನಾನು ಅದೇನೋ ಹೇಳ್ತಾರಲ್ಲ ಇಂಥ ನನ್ನ ಮಕ್ಳಿಗೆಲ್ಲ ಅವ್ರು ಹೇಳಿದ ಮಾತು ತಿಳ್ಕೊಂಡು ನಾವು ಸೈಡ್ಗೆ ಹೋಗ್ಬಿಟ್ರೆ ನಾವು ಬಕ್ರಗಳಾಗ್ಬಿಡ್ತೀವಿ ಇನ್ನು